ರಾಜ್ಯೋತ್ಸವ ಮತ್ತು ಎಸ್ ಎಲ್ ಪ್ರಜಾಪನ್ ಅವರ ಜೋಢಿನಮನ ಕಾರ್ಯಕ್ರಮವನ್ನು ಏರ್ಪಡಿಸುವ ಬಗ್ಗೆ ಈ ಪೂರ್ವ ಸಭೆಯನ್ನು ಕರೆಯಲಾಗಿದೆ ಮತ್ತು ಸಭೆಯ ಅಧ್ಯಕ್ಷತೆ ಅಧ್ಯಕ್ಷರಾದ ಅಶ್ವಿತಾ ಪ್ರಮೋದ್ ಅವರಿಗೆ ತಮ್ಮ ಸ್ವಾಗತಿಸುತ್ತೇನೆ ಹಾಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ನಿಕಟಪೂರ್ವ ಅಧ್ಯಕ್ಷರಾದ ಡಾಕ್ಟರ್ ಎಚ್ ವಿ ಶಂಕರ್ ಅವರನ್ನು ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ ಕಾರ್ಯದರ್ಶಿಗಳಾದ ಮಂಜುನಾಥ್ ಮತ್ತು ಪರೀಶ್ ಅವರನ್ನು ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ ಹಾಗೆ ಕಲಾಚಿಗರಾದ ಮಂಜುನಾಥ್ ಪುರುಷ ಮತ್ತು ಮಾಧ್ಯಮ ಪೀಠರಾದ ಶ್ರೀನಿವಾಸ್ ನಟರಾಜ್ ಜನರನ್ನು ಸ್ವಾಗತ ಈ ಕಾರ್ಯಕ್ರಮವನ್ನು ಮುಂದುವರಿಸಬೇಕಾಗಿ ಅಧ್ಯಕ್ಷರಲ್ಲಿ ಒಂದು ಕನ್ನಡ ರಾಜ್ಯೋತ್ಸವವನ್ನು ಒಂದು ಉತ್ತಮ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತ ಒಂದು ಯೋಚನೆ ಮಾಡಿ ನಮ್ಮ ಮಾಹಿತಿ ಕನ್ನಡ ಗಣರಾಜ್ಯೋತ್ಸವವನ್ನು ನಮ್ಮ ಕಾಲೇಜಿನಲ್ಲಿ ಆಚರಣೆ ಮಾಡಿಸೋದು ಹಿಂದೆ ನಮ್ಮ ಹೋಬಳಿಯ ಸಾಹಿತ್ಯ ಲೋಕದಲ್ಲಿ ಕೆಲವು ಸಾಹಿತ್ಯವನ್ನು ನಿರ್ಮಿಸಿ ಹೆಸರು ಮಾಡಿರ್ತಕ್ಕಂಥ ಮೂವರು ಸಾಹಿತ್ಯಗಳಿಗೆ ಸನ್ಮಾನವನ್ನು ಈ ಒಂದು ನಿಟ್ಟಿನಲ್ಲಿ ಉತ್ತಮ ಕೆಲಸಗಳನ್ನು ನಮ್ಮ ಏನು ಇಂಗ್ಲಿಶ ಒಬ್ಬ ಮಾಡ್ತಾ ಇದೆ ಪ್ರತಿ ವರ್ಷ ಇಲ್ಲಿ ಮಾತ್ರೆ ಆಗಲಿ ಅಂತ ನಾನು ಹೇಳ್ಕೊಂಡು ಇನ್ನು ಮುಂದೂ ಇದೇ ನಾನು ನಡ್ಕೊಂಡು ಹೋಗ್ ಹೋಗುತ್ತೆ ಅಂತ ಆಶೆ ಆಶೆ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಇದು ಒಂದು ಸಭೆಯಲ್ಲಿ ಧನ್ಯವಾದಗಳನ್ನು ಕಾರ್ಯಕ್ರಮದ ವಿಚಾರ ಹೇಳ್ಬಿಡಿ ಯಾಕೆ ಮಾಡ್ತಾರೆ ಆಬ್ಜೆಕ್ಟ್ ಸಪೋರ್ಟ್ ಆಗ್ತಾರೆ ತಪ್ಪು ರೈಟ್ ಇರುತ್ತೆ ಫೋನ್ ಮಾಡ್ತಾರೆ ಒಂದು ಸ್ಮಣ್ಣ್ ವಾಟ್ ಆಫ್ ಜೊತೆಗೆ ಆ ಫೈಲ್ ಇಬಿ ದಯಾಪೂರ್ವಕವಾಗಿ ಓದಿರೋದಿಲ್ಲ ನಾವು ನಮ್ಮ ಕಮಂಡೋ ಗೌಡರು ಮತ್ತೆ ರೂಮ್ ನಂಬರ್ ನ ಪ್ರಾಕ್ಟೀಕೇಟ್ ಆಬ್ಜೆಕ್ಟ್ ಆಗ್ಲೇ ತರ ಹೊರಗೆ ಸಿನಿಮಾ ನಮ್ಮ ಬಂದನ ಮತ್ತು ಪ್ರೊಡಕ್ಷನ್ ಸಿನಿಮಾ ಬಂದನ ಅಂತ ಹೇಳಿ ಮಾಡ್ತಾರೆ ಅಲ್ಲಿ ರೆಡಿ ಸರ್ ಫೋಟೋದಲ್ಲ ಅಲ್ಲ ಅನಕ ಅಸಿಸ್ಟೆಂಟ್ ರೆಡಿ ಇರುತ್ತೆ ಅದಕ್ಕೆ ಜಾಸ್ತಿ ಮಾತಾಡಲ್ಲ